ನಾನು ಎಂದೂ ಕೂಡ ಹೆಚ್ಚಾಗಿ ಹಾಸನ ಜಿಲ್ಲೆ ಕಾಲೇ ಇಟ್ಟವನಲ್ಲ. ನಾನು ಬಹುಶಃ ಹಾಸನ್ಗೆ ಹೋಗಿದ್ದು ಹೋಗೋದು ಅಂತಕ್ಕಂಥದ್ದಾದರೆ ಹಾಸನಾಂಬೆಯ ದರ್ಶನ ಪಡಿತಕ್ಕಂಥದ್ದಕ್ಕೆ ಪ್ರತಿ ವರ್ಷ ಹೋಗ್ತಕ್ಕಂಥದ್ದು ಅದೊಂದು ಸಂಸ್ಕೃತಿ ಇಟ್ಕೊಂಡಿದ್ದೀನಿ, ಹೋಗ್ತೀನಿ. ಬಿಟ್ಟರೆ ನೀವು ಎಲ್ಲ ಮಾಧ್ಯಮದಲ್ಲಿ ನೋಡಿದ್ದೀರಿ, ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ, ನನಗಾಗಲಿ ಹಾಸನ್ನ ಸಂಸದರಿಗಾಗಲಿ ಯಾವುದೇ ರೀತಿ ಹೆಚ್ಚಿನ ಸಂಪರ್ಕ ಇಲ್ಲ.
ಸರ್, ಸಲಹೆ ಏನು ಕೊಡ್ತೀರಾ ಸರ್ ಈಗ ಹಾಸನ ಸಂಸದರು?
ನಾನು ನಾನು ಸಲಹೆ ಕೊಡೋಷ್ಟು ಮಟ್ಟಕ್ಕೆ ಇಲ್ಲ ಅಣ್ಣ, ನಾನು ಇದ್ರ ಬಗ್ಗೆ ಏನು ಚರ್ಚೆ ಮಾಡಲ್ಲ, ದಯಮಾಡಿ ಕ್ಷಮಿಸಿ.
Sir sir sir
sir, ticket ವಿಚಾರದಲ್ಲಿ ಮುಂಚೆನೇ ಚರ್ಚೆ ಆಗಿತ್ತು. ಬಿಜೆಪಿ ಅವರು ಹೇಳಿದ್ರಂತೆ ಹಾಸನದಲ್ಲಿ ಬೇರೆ ಅಭ್ಯರ್ಥಿ ಕೊಡಿ, ಪ್ರಜ್ವಲ್ ಬೇಡ ಅಂತ ಚರ್ಚೆ ಆಗಿತ್ತಂತೆ, ಹೌದಾ? ಪಕ್ಷದಲ್ಲಿ ಈ ಬಗ್ಗೆ ಚರ್ಚೆ ಆಗಿತ್ತಾ?
ನಾನೊಬ್ಬ ಪಕ್ಷದ ಕಾರ್ಯಕರ್ತ ಅಣ್ಣ, ಅದು ರಾಜ್ಯಾಧ್ಯಕ್ಷರು.
ನೀವು ಯುವ ಘಟಕದ ಅಧ್ಯಕ್ಷರು, ನಿಮಗೂ ಮಾಹಿತಿ ಇರುತ್ತೆ.
ಇರಲಿ ಇರಲಿ ಆಯಿತು ಅಣ್ಣ. ಇದಕ್ಕೆ ರಾಜ್ಯಾಧ್ಯಕ್ಷ ಇರ್ಬೋದು, ರಾಷ್ಟ್ರೀಯ ಅಧ್ಯಕ್ಷ ಇರ್ಬೋದು, ಕೋರ್ ಕಮಿಟಿ ಅಧ್ಯಕ್ಷ ಆಗಿರ್ತಕ್ಕಂಥ ಜಿ ಟಿ ದೇವೇಗೌಡರು ಸಾಹೇಬರು ಅಂತಿಮವಾಗಿ ಅವರ ಒಂದು ನಿರ್ಧಾರ, ಆ ನಿರ್ಧಾರಕ್ಕೆ ಇವತ್ತು ನಾವು ತಲೆಬಾಗಿ ಕಾರ್ಯಕರ್ತರ ಕೆಲಸ ಮಾಡಿದ್ದೀವಿ ಅಷ್ಟೇ ಈ ಚುನಾವಣೆ.
ಸರ್, ತುಂಬ ವರ್ಷ
ಸರಿ, ಹಾಸನ ಈಗ ಜೆ ಡಿ ಎಸ್ನ ಭದ್ರಕೋಟೆ.
sir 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 ಈಗ ಪ್ರಜ್ವಲ್ ಮೇಲೆ
ಈಗ ಅಲ್ಲಿ ಕಾರ್ಯಕರ್ತರು ಮುಖಂಡರು ಈಗ ಈ
ತಿಮ್ಮಪ್ಪ ಗೌರಿ ಮೀನು ಸಾಕಣೆ ಮಾಡಿ ವರ್ಷಕ್ಕೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಪ್ರಕರಣದಿಂದ ಸಾಕಷ್ಟು ಮುಜುಗರಕ್ಕೀಡಾಗಿದ್ದಾರೆ. ಅವ್ರನ್ನ ಭೇಟಿ ಮಾಡಿ ಧೈರ್ಯ ಹೇಳಿ ಆ ಪಕ್ಷದ ವಿಚಾರವಾಗಿ ಏನಾದ್ರು ಭೇಟಿ ಮಾಡೋದಿದೆಯಾ ಸರ್? ನೀವೇನಾದ್ರು ಹೋಗಿ
ಪಕ್ಷಕ್ಕೂ ಕೂಡ ಹಿನ್ನಡೆ ಅಲ್ವಾ ಸರ್ ಈ ಒಂದು?
ನೂರಕ್ಕೆ ನೂರು ಆ ವಿಷಯವಾಗಿ ಸಂಬಂಧಪಟ್ಟಂತೆ ಬಹುಶಃ ಇನ್ನೊಂದಷ್ಟು ದಿನಗಳಲ್ಲಿ ಹಾಸನ ಜಿಲ್ಲೆಗೆ ಹೋಗ್ತಕ್ಕಂಥದ್ದಕ್ಕೆ ಅಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಏನು ಪಕ್ಷದ ಕೇಡರ್ ಇದೆ, ಲೀಡ್ರ್ಗಳಿರ್ಬೋದು, ಸೆಕೆಂಡ್ ಲೈನ್ ಲೀಡ್ರ್ಗಳು, ಕಾರ್ಯಕರ್ತರೇನಿದ್ದಾರೆ ಅವರೆಲ್ಲರ ಜೊತೆನೂ ಕೂತು ಅತಿ ಶೀಘ್ರದಲ್ಲೇ ಕುಮಾರಣ್ಣವರು ಕೂಡ ಹೋಗಿ ಒಂದು ಸಮಾಲೋಚನೆಯಲ್ಲಿ ಭಾಗ ಭಾಗವಹಿಸ್ತಾರೆ. ಯಾರು ಕೂಡ ಧೃತಿಗೆಡ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಪಕ್ಷ.
ನೀವು
ಸರ್, ಈಗ
ಸರ್, ಶಿವರಾಮೇಗೌಡರು ಒಂದು ಆರೋಪ ಮಾಡಿದ್ರು ಸರ್, ಪ್ರಜ್ವಲ್ ಮೇಲೆ ಬಂದಿರೋಂಥ ಆರೋಪ ಅದು ಸೇಮ್ ಅದೇ ತರ ಆರೋಪ ರೇವಣ್ಣನ ಮೇಲೆ ಕೂಡ ಕೇಳಿ
ಹೋಗ್ತೀರಾ?
ಮೂವತ್ತು ವರ್ಷಗಳಿಂದ
ಬಂತಿತ್ತು.
ಇಲ್ಲಿ ಆಯಿತು ಅಣ್ಣ, ಏನೋ ಶಿವರಾಮೇಗೌಡರು ಪಾಪ ಹಿರಿಯರು ಏನೋ ಮಾತಾಡ್ತಾರೆ.
ಇಂಗ್ಲೆಂಡಲ್ಲಿ
ಈಗ ಎಸ್ ಐ ಟಿ ಅಲ್ಟಿಮೇಟ್ಲಿ ರಚನೆ ಆಗಿದೆಯಲ್ಲ, ತನಿಖೆ ಬಂದಮೇಲೆ ಚರ್ಚೆ ಮಾಡೋಣ.
ಸರ್ ಸರ್ ಒಂದೊಂದು ಒಂದೇ ಲಾಸ್ಟ್ ಕ್ವಶನ್ ಸರ್.
thank you ಅಣ್ಣ.
ಈಗ ತಾವು ದೊಡ್ಡವ್ರನ್ನ ಭೇಟಿ ಮಾಡಿದ್ರಿ ಸರ್, ಅವರು ಈ ವಿಚಾರವಾಗಿ ಏನೇ ತಮ್ಮ ಬಗ್ಗೆ ಏನೇ ಚರ್ಚೆ ಮಾಡಿದ್ರು?
ಹೇಗಿದೆ sir?
ಏನು ಹೇಳ್ತಾರಣ್ಣ ಈ ವಿಚಾರ ನಾನೇನು ಮಾತಾಡಲಿಲ್ಲ, ನಿಮ್ಮ ಹತ್ರ ಮುಚ್ಚುಮರೆ ಏನಿಲ್ಲ. ದಯಮಾಡಿ ಆರೋಗ್ಯದ ಕಡೆ ಗಮನ ಕೊಡಿ, ಹೆಚ್ಚಾಗಿ ಚಿಂತನೆ ಮಾಡಬೇಡಿ. ಇವತ್ತು ಏನಾದರೂ ರಾಜ್ಯದಲ್ಲಿ ಒಂದು ಪ್ರಾದೇಶಿಕ ಪಕ್ಷ ಕಳೆದ ಮೂವತ್ತು ವರ್ಷದಿಂದ ನಿರಂತರವಾಗಿ ದೇವೇಗೌಡರು ಸಾಹೇಬರ ಒಂದು ಹೋರಾಟದ ಹಿನ್ನೆಲೆಯಲ್ಲಿ ಬೆಳೆದಿರ್ತಕ್ಕಂಥ ಪಕ್ಷ, ಅದಕ್ಕೆ ಮೂಲ ಕಾರಣಕರ್ತರು ದೇವೇಗೌಡರು ಸಾಹೇಬರ ಒಂದು ಹೋರಾಟದ ಪ್ರತಿಫಲ, ಕಾರ್ಯಕರ್ತರ ಹೋರಾಟದ ಶ್ರಮ. ಹಾಗಾಗಿ ಇವತ್ತು ಎಲ್ಲೋ ಒಂದು ಕಡೆ ದೊಡ್ಡವರ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಅಥವಾ ಅವರು ಮಾನಸಿಕವಾಗಿ ಚಿಂತನೆ ಮಾಡ್ತಕ್ಕಂಥದ್ದು ಅದೊಂದು ಸಂದರ್ಭದಲ್ಲಿ ಅವರ ಆರೋಗ್ಯದ ಮೇಲೆ ಹೆಚ್ಚಾಗಿ ಪರಿಣಾಮ ಬೀಳ್ತಕ್ಕಂಥ ಸಾಧ್ಯತೆ ಇದೆ ವಯಸ್ಸಿನ ಕಾರಣದಿಂದ. ದಯಮಾಡಿ ಧೈರ್ಯವಾಗಿರಿ ಅಂತಕ್ಕಂಥದ್ದನ್ನು ಕೈ ಜೋಡಿಸಿ ಮನವಿ ಮಾಡ್ತೀನಿ ಅಷ್ಟೇ. Thank you ಅಣ್ಣ, thank you.
Thank you thank you thank you.